Hi, welcome back to ನನ್ನ ಯೂಟ್ಯೂಬ್ ಚಾನಲ್. ಎಸ್, ನಾನು ನಿಮ್ಮ ತನ್ವಿ. ತಮ್ಮನಲ್ಲಿ ಎಲ್ಲ ನೋಡಿರ್ಬೋದು, ನಾವು ನಮ್ಮ ನಾನ್ ಕನ್ನಡಿಗ ಫ್ರೆಂಡ್ಸ್ಗೆ ಕನ್ನಡ ಹೇಳ್ಕೊಡೋಣ ಅಂತ ಇದ್ದೀವಿ, ಸ್ವಲ್ಪ ಫನ್ ವೇಲಿ. ಎಸ್, ಹೇಗಿರುತ್ತೆ ಅಂತ ವಿಡಿಯೋದಲ್ಲಿ ನೋಡಿ. ಎಸ್, ಇವಾಗ ನಮ್ಮ ಫ್ರೆಂಡ್ಸ್ಗೆ ಫಸ್ಟು ಏನು ಹೇಳ್ಕೊಡೋದು?
ಏನು ಹೇಳ್ಕೊಡೋದು? ಏನು ಹೇಳ್ಕೊಡ್ಬಹುದು?
ಫಸ್ಟ್ ಅವ್ರನ್ನ ಕೇಳೋಣ, ಅವ್ರಿಗೆ ಏನು ಗೊತ್ತು ಅಂತ. ಯಾಕಂದ್ರೆ ನಾವು ಡೈಲಿ ಮಾತಾಡೋದು ಕೇಳಿಸ್ಕೊಂಡಿರ್ತಾರಲ್ವಾ? ಹ್ಞೂ,
ಓಕೆ.
ಫಸ್ಟು ಅವ್ರನ್ನ ಕೇಳೋಣ ಬನ್ನಿ. Okay, tell me some words or sentence what you know in Kannada.
ಊಟ ಮಾಡಿದ್ಯಾ?
ಓಕೆ.
ಮತ್ತೆ ಡೈವರ್ಸ್ ನನ್ನ ಮಗನೇ.
Arya, yeah, say some words in Kannada.
ಎಷ್ಟು?
ಹಾಂ, then?
ಊಟ ಆಯ್ತಾ?
Okay. Akash, hi.
Hi.
Yeah, say some words in Kannada, sentence sentence.
Kannada ಗೊತ್ತಿಲ್ಲ ಅಕ್ಕ.
ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
Shinu.
Hi.
Say some words in Kannada.
Kannada, ಆ ಕನ್ನಡ ಸ್ವಲ್ಪ ಸ್ವಲ್ಪ ಗೊತ್ತು.
ಹಾಂ, then?
Then ಅಡ ಸ್ವಲ್ಪ ಕಮ್ಮಿ ಮಾಡಿ, ಅಡ ಊಟ ಐತ್ಯಾ, ಅಷ್ಟೇ.
ಇವಾಗ ಮತ್ತೇನು ಹೇಳೋಣ, ಹೇಳ್ಕೊಡೋಣ?
ಅದೇ ಇವಾಗ ಲೈಕ್ ಅವ್ರು ಹೋಗ್ತಾ ಇರ್ತಾರೆ ರೋಡಲ್ಲಿ, ಆಯ್ತಾ? ಸಡನ್ ಯಾರಾದ್ರು ಬೈಕಲ್ಲಿ ಬರ್ತಾರಲ್ಲ, ಸಡನ್ ಅಡ್ಡಕ್ಕೆ ಬರ್ತಾರೆ ನೋಡು, ಆವಾಗ ಇವರು ಹೇಗೆ ರೆಸ್ಪಾಂಡ್ ಮಾಡಬೇಕು ಅಂತ ಹೇಳ್ಕೊಡುವ. ಹೇಗೆ ಐಡಿಯಾ?
ಸ್ವಲ್ಪ ಫನ್ ವೇಲಿ.
ಹಾಂ.
ಅವ್ರಿಗೆ ಹೆಂಗೂ ಅರ್ಥ ಆಗಲ್ಲ.
ಅಭಿ, ಫಸ್ಟ್ ನೀನು ಹೇಳಾಯ್ತಾ? ಅಯ್ಯ, ನಿನ್ನ ಮಕ ಮುಚ್ಚ, ಕಣ್ ಕಾಣಿಸಲ್ವಾ?
ಅಯ್ಯೇ.
ಅಯ್ಯ.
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 ನಿನ್ನ ಮುಖ ಮುಚ್ಚ.
ನಿನ್ನ ಮುಖ ಮುಚ್ಚ.
ಮುಖ ಮುಚ್ಚ.
ಮುಖ ಮುಚ್ಚ.
ಕಣ್ ಕಾಣಿಸಲ್ವಾ?
ಕಣ್ ಕಾಣಿಸಲ್ವಾ?
ಯಾ. ಶಿನೋ ಹೇಳು, ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ? ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ?
ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ?
ಹೇಳ್ಬಿಟ್ಟು ಬಂದಿದ್ಯಾ?
ಹೇಳ್ಬಿಟ್ಟು ಬಂದಿದ್ಯಾ?
ಹಾ, ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ?
ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ?
ಹಾ, ಗುಡ್.
ಅದ್ಯಾ ಯುಸೆ ಕಣ್ಣು ಎಲ್ಲಿಟ್ಕೊಂಡು ಓಡಿಸ್ತಾ ಇದೀಯಾ?
ಎಲ್ಲಿಟ್ಕೊಂಡು?
ಎಲ್ಲಿಟ್ಕೊಂಡು, ಎಲ್ಲಿಟ್ಟು?
ಎಲ್ಲಿಟ್ಕೊಂಡು?
ಕಣ್ಣು ಎಲ್ಲಿಟ್ಕೊಂಡು ಓಡಿಸ್ತಾ ಇದೆ.
ಓಡಿಸ್ತಾ ಇದೆಯಾ?
ಓಡಿಸ್ತಿದ್ಯಾ?
ಓಡಿಸ್ತಾ ಇದೆಯಾ?
ಓಡಿಸ್ತಾ ಇದೆ.
ಫುಲ್ ಸೆಂಟೆನ್ಸ್ ಹೇಳು.
ಕಣ್ಣು ಎಲ್ಲಿಟ್ಕೊಂಡು ಓಡಿಸ್ತಾ ಇದೀಯಾ? ಕಣ್ಣು
ಕಣ್ಣು ಎಲ್ಲಿಟ್ಕೊಂಡು ಓಡಿಸ್ತಾ ಇದೆಯಾ?
ಎಲ್ಲಿಟ್ಕೊಂಡು ಓಡಿಸ್ತಾ ಇದೀಯಾ?
ಓಕೆ ಆಕಾಶ್ ಹೇಳು, ಮುಖ ಮುತ್ತಿ ಹೊಡೆದಾಕ್ತೀನಿ. ಮುಖ ಮುತ್ತಿ ಹೊಡೆದಾಕ್ತೀನಿ.
ಮುಖ ಮುಟ್ಟಿ ಹೊಡ್ದ
ಹೊಡೆದಾಕ್ತೀನಿ. ಹೊಡೆದು ಹಾಕ್ತೀನಿ.
ಹೊಡೆದು ಹಾಕ್ತೀನಿ.
ಓಕೆ, ಮುಖ ಮುಟ್ಟಿ ಹೊಡ್ಗ.
ಮುಖ ಮೂತಿ ಹೊಡೆದಾಕ್ತೀನಿ. ಮುಖ ಮೂತಿ.
ಓಕೆ.
ಮುಖ ಮೂತಿ.
ಯಾ, ಮುಖ ಮುಟ್ಟಿ
ಹೊಡೆದಾಕ್ತೀನಿ, ಹೊಡೆದಾಕ್ತೀನಿ.
ಹೊಡ.
ಹೊಡೆದಾಕ್ತೀನಿ, ಹೊಡೆದ.
ಹೊಡೆದು.
ಹಾಕ್ತೀನಿ.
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 ಹೊಡೆದ.
ಹೊಡೆದು.
ಹಾಕ್ತೀನಿ.
ಹಾಕ್ತೀನಿ.
ಮುಖ ಮೂತಿ ಹೊಡೆದಾಕ್ತೀನಿ.
ಮುಖ ಮುಟ್ಟಿ ಹೊಡೆದಾಕ್ತೀನಿ.
ಎಸ್.
ಗಾಯ್ಸ್, ಈ ಥರ ಎಲ್ಲ ಹೇಳಬೇಡಿ ಆಯ್ತಾ? ನೀವು ಜಸ್ಟ್ ಹೇಳಿ.
ಅಣ್ಣ ಸ್ವಲ್ಪ ನೋಡ್ಕೊಂಡು ಹೋಗಿ ಅಂತ.
ಯೂಸ್ ಮಾಡಿ.
ಹಂಗೆ ಕನ್ನಡ ಬರಲ್ಲ. Instead of that you have to say
ನಮಗೆ ಕನ್ನಡ ಬರುತ್ತೆ, ಸ್ವಲ್ಪ ಸ್ವಲ್ಪ ಬರುತ್ತೆ.
Yes. What's up dude. Instead of that we can say
N ಸಮಾಚಾರ ಮಗ, ಎನ್ ಸಮಾಚಾರ ಮಗ.
Shut up bro. Instead of that we can say
ಮುಚ್ಕೊಂಡಿರು Guru.
Now Everyone like a prisoner standing in line.
Go.
ഇങ്ങോട്ട് വാ, ബാക്ക്ഗ്രൗണ്ട് സെയിം അല്ലേ?
Then we have to be some casual.
പിന്നെ ക്യാഷ് തനി മുസ്ലിം.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್. ಈ ಸಲ ಕಪ್ ನಮ್ದೇ.
ಈ ಸಲ
ನಮ್ದೇ.